ಒಂದೂರಲ್ಲಿ ಒಬ್ಬ ಶ್ರೀಮಂತ ಜಮೀನ್ದಾರ ಇರ್ತಾನೆ ಅವನ ಹತ್ರ ಸಿಕ್ಕಾಪಟ್ಟೆ ಆಸ್ತಿ ಅಂತಸ್ತು ಜಮೀನು ಎಲ್ಲ ಇರುತ್ತೆ ಹಾಗೆ ಅವನಿಗೆ ಮೂರು ಜನ ಗಂಡ್ಮಕ್ಳಿರ್ತಾರೆ ಆ ಮೂರು ಜನ ಮದುವೆ ಆಗಿ ಹೆಂಡಿಯರು ಮನೇಲಿರ್ತಾರೆ ಅವನು ಮನೆ ಹೊರಗಿನ ಜಮೀನನ್ನೆಲ್ಲ ಮೂರು ಜನ ಮಕ್ಕಳಿಗೂ ಸಮನಾಗಿ ಹಂಚಿರ್ತಾನೆ ಪ್ರತಿ ದಿನಾನು ಅವ್ರು ಹೋಗಿ ಜಮೀನಿನ ಮೇಲ್ವಿಚಾರಣೆ ಮಾಡ್ಕೊಂಡು ಬರ್ತಾ ಇರ್ತಾರೆ ಸೊ ಹಾಗಾಗಿ ಅವನ ನಂತರ ಮಕ್ಕಳೇ ಜಮೀನನ್ನ ಜಮೀನನ್ನು ನೋಡ್ಕೋತಾರೆ ಅಂತ ಒಂದು ಧೈರ್ಯ ಇರುತ್ತೆ ಆದರೆ ಮನೆ ವ್ಯವಹಾರಗಳನ್ನೆಲ್ಲ ಯಾರು ನೋಡ್ಕೊಳ್ಳೋದು ತನ್ನ ಮೂರು ಸೊಸೆಗಳ ಸೊಸೆಯರನ್ನ ಅದಕ್ಕೆ ನೇಮಿಸಬೇಕು ಹಾಗಾಗಿ ಆ ಮೂರು ಜನಕ್ಕೂ ಒಂದೊಂದು ಪರೀಕ್ಷೆ ಇಡ್ತಾನೆ ಮೊದಲೇ ಸೊಸೆನ ಕರಿತಾನೆ ಕರ್ಕಿಬಿಟ್ಟು ಒಂದು ಹಿಡಿಯಷ್ಟು ಭತ್ತದ ಕಾಳುಗಳನ್ನು ಅವನಿಗೆ ಅವನಿಗೆ ಕೊಡ್ತಾನೆ ನೋಡಮ್ಮ ಇದನ್ನು ಹುಷಾರಾಗಿಟ್ಕೊಂಡಿರು ನಾನು ಯಾವಾಗ ಕೇಳ್ತೀನೋ ಅವಾಗ ನನಗೆ ವಾಪಸ್ ಕೊಡಬೇಕು ಅಂತ ಹೇಳ್ತಾನೆ ಸರಿ ಆಯಿತು ಅಂತ ತೊಗೊಂಡು ಮತ್ತು ಎರಡನೇ ಸೊಸೆಯನ್ನು ಕರೀತಾನೆ ಅವಳಿಗೂ ಒಂದು ಹಿಡಿಯಷ್ಟು ಭತ್ತದ ಗಾಳಗಳನ್ನ ಕೊಡ್ತಾನೆ ಕೊಟ್ಬಿಟ್ಟು ಇದನ್ನು ಹುಷಾರಾಗಿಟ್ಕೊಂಡಿರಮ್ಮ ನಾನು ಯಾವಾಗ ಕೇಳ್ತೀನೋ ಅವಾಗ ನನಗೆ ವಾಪಸ್ ಮಾಡಬೇಕು ಅಂತ ಹೇಳ್ತಾನೆ ಅವಳು ಆಯಿತು ಹೇಳಿ ತೊಗೊಂಡು ಹೋಗ್ತಾಳೆ ಮತ್ತು ಮೂರನೇ ಸೊಸೆಯನ್ನು ಕರೀತಾನೆ ಅದೇ ರೀತಿ ಒಂದು ಹಿಡಿ ಭತ್ತದ ಗಾಳಗಳನ್ನು ಅವಳಿಗೂ ಕೊಡ್ತಾನೆ ನೋಡಮ್ಮ ಇದನ್ನು ನಾನು ಯಾವಾಗ ಕೇಳ್ತೀನೋ ಅವಾಗ ನನಗೆ ವಾಪಸ್ ಕೊಡಬೇಕು ಇದನ್ನು ಹುಷಾರಾಗಿಟ್ಕೊಂಡಿರು ಅಂತ ಹೇಳ್ತಾನೆ ಸರಿ ಆಯಿತು ಹೇಳಿ ಅವಳು ಹೋಗ್ತಾಳೆ ಮೊದಲೇ ಸಸಿ ಏನು ಮಾಡ್ತಾಳೆ ಮನೆ ತುಂಬ ಮೂಟೆಗಳೆಷ್ಟು ಹೇಗಿದ್ರು ಬಿದ್ದಿವೆ ಆಮ ಯಾವಾಗಲಾದರೂ ಕೇಳಿದ್ರೆ ಒಂದು ಹಿಡೀ ಭತ್ತದ ಎತ್ಕೊಟ್ರೆ ಆಯಿತು ಇವಾಗ ಇದನ್ನು ತಿನ್ಬಿಡೋಣ ಅಂತ ಅಂದ್ಬಿಟ್ಟು ಆ ಭತ್ತದ ಕಾಳುಗಳನ್ನೆಲ್ಲ ಅಲ್ಲೇ ಬಿಡಿಸಿ ತಾನೇ ತಿನ್ಬಿಡ್ತಾಳೆ ತಿಂದ್ಬಿಟ್ಟು ಅದನ್ನು ಮರ್ತೋಗ್ಬಿಡ್ತಾಳೆ ಮತ್ತೆ ಎರಡನೇ ಸಸಿ ಏನು ಮಾಡ್ತಾಳೆ ಇದನ್ನ ಇದನ್ನು ಹುಷಾರಾಗಿತ್ತಿಡು ಅಂತ ಹೇಳಿದ್ದಾರೆ ಸೊ ನಾನು ಹುಷಾರಾಗಿಟ್ಟಿರ್ತೀನಿ ಅಂದ್ಬಿಟ್ಟು ತಗೊಂಡು ಹೋಗಿ ಮನೆಯಲ್ಲಿರೋ ಲಾಕರಲ್ಲಿ ಭದ್ರವಾಗಿ ಬೀಗ ಹಾಕ್ಬಿಟ್ಟು ಇಟ್ಬಿಡ್ತಾಳೆ ಆದರೆ ಮೂರನೇ ಸೊಸೆ ಏನು ಮಾಡ್ತಾಳೆ ಇದನ್ನು ಹಾಗೆ ಎತ್ತಿಟ್ಬಿಟ್ರೆ ಸುಮ್ಮನೆ ಹಾಳಾಗುತ್ತಲ್ವಾ ಇದನ್ನು ಬೆಳೆಸೋಣ ಹೇಳಿ ಅದನ್ನು ತೊಗೊಂಡು ಹೋಗ್ಬಿಟ್ಟು ಗದ್ದೆಯಲ್ಲಿ ಬಿತ್ತುತ್ತಾಳೆ ಮತ್ತು ಪ್ರತಿದಿನವೂ ಅದರ ಆರೈಕೆನ ಮಾಡ್ತಾಳೆ ಹೀಗೆ ಭಾಳಷ್ಟು ದಿನ ಕಳೆಯುತ್ತೆ ಆಮೇಲೆ ಮಾವ ಬಂದ್ಬಿಟ್ಟು ಮೊದಲನೇ ಸೊಸೆನ ಕೇಳ್ತಾನೆ ಇಲ್ಲಮ್ಮ ನಾನು ಕೊಟ್ಟಿದ್ದು ಬತ್ತದ ಕಾಳು ಅಂತ ಅವಳು ಹೋಗ್ಬಿಟ್ಟು ಒಂದು ಮೂಟೆಯಿಂದ ಒಂದು ಹಿಡಿ ಎತ್ಕೊಂಬಂತ ಕೊಟ್ಬಿಡ್ತಾಳೆ ಅವಾಗ ಅರ್ಥ ಆಗುತ್ತೆ ಓ ಇದು ನಾನು ಹಾಳು ಕೊಟ್ಟಿದ್ದಾಳೆ ಬತ್ತ ಅಲ್ಲ ಯಾವುದೋ ತಂದು ಕೊಟ್ಟಿದ್ದಾಳೆ ಅಂತ ಅವಾಗ ಅವನು ಕೇಳ್ತಾನೆ ನಾನು ಕೊಟ್ಟಿದ್ದೇನಮ್ಮ ಇದು ಅಂತ ಸೊಸೆ ಹೌದು ನೀವು ಕೊಟ್ಟಿದ್ದೆ ಅದು ಅಂತ ಸುಳ್ಳು ಹೇಳ್ತಾಳೆ ಆಗ ಅವನಿಗೆ ಗೊತ್ತಾಗುತ್ತೆ ಸುಳ್ಳು ಹೇಳ್ತಾ ಇದ್ದಾಳೆ ಮತ್ತು ನಾನು ಕೊಟ್ಟಿದ್ದ ಭತ್ತದ ಕಾಳು ಅಲ್ಲ ಇದು ಅಂಥೇಳಿ ಗೊತ್ತಾಗೋಗುತ್ತೆ ಮತ್ತು ಎರಡನೇ ಸೊಸೆ ಹತ್ರ ಕೇಳ್ತಾನೆ ಇಲ್ಲಮ್ಮ ನಾನು ಕೊಟ್ಟಿದ್ದ ಭತ್ತದ ಕಾಳು ಅಂತ ಅವಳು ಹೋಗ್ಬಿಟ್ಟು ಲಾಕರಲ್ಲಿ ಇಟ್ಟಿರೋದನ್ನು ತಂದು ಕೊಡ್ತಾಳೆ ಆ ಭತ್ತದ ಕಾಳೆಲ್ಲ ಸ್ವಲ್ಪ ಹಾಳಾಗೋಗಿರುತ್ತೆ ತುಂಬ ದಿನ ಆಗಿರೋದ್ರಿಂದ ಆದರೂ ಅವನಿಗೆ ಗೊತ್ತಾಗುತ್ತೆ ಇವಳು ಪ್ರಾಮಾಣಿಕವಾಗಿ ಹುಷಾರಾಗಿ ಅಂತ ಹೇಳಿ ಹಾಗಾಗಿ ಅವಳು ಅವಳಿಗೆ ಮನೆಯ ಹಣಕಾಸಿನ ವ್ಯವಹಾರನೆಲ್ಲ ಕೊಟ್ಬಿಡ್ತಾನೆ ಹಣದ ವ್ಯವಹಾರ ಎಲ್ಲ ನೀನೇ ನೋಡ್ಕೋಬೇಕಮ್ಮ ಅಂತ ಹೇಳ್ತಾನೆ ಮೂರನೇ ಸಸ್ಯ ಹತ್ರ ಬಂದ್ಬಿಟ್ಟು ಕೇಳ್ತಾನೆ ಇಲ್ಲಮ್ಮ ನಾನು ಕೊಟ್ಟಿದ್ದ ಭತ್ತದ ಕಾಳು ಅಂತ ಕೇಳ್ತಾನೆ ಅವಳು ಸೀದಾ ಭತ್ತದ ಗದ್ದೆ ಕರ್ಕೊಂಡು ಹೋಗ್ತಾಳೆ ಅಲ್ಲಿ ತಾನು ಬೆಳೆದಿರೋಂಥ ಭತ್ತನ್ನು ತೋರಿಸ್ತಾಳೆ ನೋಡಿ ಮಾವ ನೀವು ಕೊಟ್ಟಿದ್ದು ಇದ್ದೇನೆ ಅಂತ ತೋರಿಸ್ತಾಳೆ ಆಗ ಮಾವನಿಗೆ ತುಂಬ ಖುಷಿಯಾಗುತ್ತೆ ನಾನು ಕೊಟ್ಟಿದ್ದ ತಕ್ಕಾಳನ್ನು ಎತ್ತಿಟ್ಟು ಅಥವಾ ತಿಂದು ಹಾಳು ಮಾಡಲಿಲ್ಲ ಅವಳಿಗೆ ಸಂಪತ್ತನ್ನು ಬಳಸುವಂತಹ ಬುದ್ಧಿ ಇದೆ ಹಾಗಾಗಿ ಮನೆಯೇ ಯಜಮಾನಿಯಾಗೋದಕ್ಕೆ ಇವಳೇ ಸರಿಯಾದವಳು ಅಂತ ಹೇಳಿ ಅವಳನ್ನು ಮನೆ ಯಜಮಾನಿಯಾಗಿ ನೇಮಕ ಮಾಡ್ತಾನೆ